ನಾಯಿಗಳ ಸಂತಾನಹರಣ ಚಿಕಿತ್ಸೆ ಮುಕ್ತಾಯ ಹಂತದಲ್ಲಿದೆ, ಮುಖ್ಯಾಧಿಕಾರಿ ನಾಗೇಶ್. ಕುಕನೂರು ಪಟ್ಟಣ ಪಂಚಾಯಿತಿಯಿಂದ ಪಟ್ಟಣದಲ್ಲಿರುವ ಶ್ವಾನಗಳನ್ನು ಸೆರೆ ಹಿಡಿಯಲಾಗುತ್ತಿದ್ದು, ನಂತರ ಶ್ವಾನಗಳ ಆರೈಕೆ ಕೇಂದ್ರಕ್ಕೆ ತಂದು ಅವುಗಳಿಗೆ ಸಂತಾನಹರಣ ಚಿಕಿತ್ಸೆಯನ್ನ ಪ್ರಾರಂಭಿಸಲಾಗಿದೆ. ಈಗ ಅದು ಮುಕ್ತಾಯ ಹಂತದಲ್ಲಿದೆ ಎಂದು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ನಾಗೇಶ್ ಹೇಳಿದರು. ಅವರು ಶನಿವಾರದಂದು ಶ್ವಾನಗಳ ಆರೈಕೆ ಕೇಂದ್ರಕ್ಕೆ ಭೇಟಿ ನೀಡಿದ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿ, ರಾಜ್ಯಾದ್ಯಂತ ಬೀದಿ ನಾಯಿಗಳ ಹಾವಳಿಯಿಂದ ಮಕ್ಕಳು, ವೃದ್ಧರು, ಸಾರ್ವಜನಿಕರು ಸಾಕಷ್ಟು ತೊಂದರೆಯನ್ನು ಅನುಭವಿಸುತ್ತಿರುವುದರಿಂದ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ಸುಪ್ರೀಂ ಕೋರ್ಟ್ ಆದೇಶ ನೀಡಿದ್ದು, ಅದರಂತೆ ಬೀದಿ ನಾಯಿಗಳನ್ನು ಸೆರೆ ಹಿಡಿದು ಅವುಗಳಿಗೆ ಸಂತಾನಹರಣ ಚಿಕಿತ್ಸೆಯನ್ನು ನೀಡಲು ಪ್ರಾರಂಭಿಸಲಾಗಿದೆ ಎಂದು ತಿಳಿಸಿದರು. ಪಟ್ಟಣದಲ್ಲಿ ಒಟ್ಟು ಸರಿಸುಮಾರು ಇನ್ನೂರ ಅರವತ್ತೆಂಟು ನಾಯಿಗಳಿದ್ದು, ಅದರಲ್ಲಿ ಇನ್ನೂರ ಎಂಟು ನಾಯಿಗಳಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿದೆ. ನಲವತ್ತೆಂಟು ನಾಯಿಗಳಿಗೆ ಇಂಜೆಕ್ಷನ್ ಅನ್ನು ಮಾಡಲಾಗಿದೆ. ಗರ್ಭ ಧರಿಸಿದ ನಾಯಿಗಳಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗುವುದಿಲ್ಲ ಹಾಗೂ ಮೂರು ತಿಂಗಳ ಇರುವ ನಾಯಿಗಳಿಗೆ ಇಂಜೆಕ್ಷನ್ ಮಾತ್ರ ಮಾಡಲಾಗುವುದು ಎಂದರು. ಇದರಲ್ಲಿ ಅರವತ್ತೆಂಟು ನಾಯಿಗಳನ್ನು ಸಾರ್ವಜನಿಕರು ದತ್ತಕ್ಕೆ ತೆಗೆದುಕೊಂಡಿದ್ದಾರೆ ಮತ್ತು ಅವುಗಳಿಗೆ ನಾವೇ ಜವಾಬ್ದಾರರು ಎಂದು ಕರಾರು ಪತ್ರವನ್ನು ಬರೆದು ಸಹಿಯನ್ನ ಮಾಡಿಕೊಟ್ಟಿದ್ದಾರೆ. ದತ್ತಕ್ಕೆ ತೆಗೆದುಕೊಂಡಂಥ ನಾಯಿಗಳನ್ನು ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡುವಂತಿಲ್ಲ. ತಮ್ಮ ಕಾಂಪೌಂಡ್ ಒಳಗಡೆ ಮಾತ್ರ ನಾಯಿಗಳನ್ನು ಸಾಕಬೇಕು. ಒಂದು ವೇಳೆ ಸಾರ್ವಜನಿಕರಿಗೆ ತೊಂದರೆಯನ್ನು ನೀಡಿದರೆ ಅದಕ್ಕೆ ನೀವೇ ಹೊಣೆಗಾರರು ಎಂದು ತಿಳಿಸಲಾಗಿದೆ ಎಂದರು. ಕುಕನೂರು ಸಂಬಂಧಪಟ್ಟಂಥ ನಾಯಿಗಳ ಶಸ್ತ್ರಚಿಕಿತ್ಸೆ ಮುಕ್ತಾಯ ಹಂತದಲ್ಲಿದೆ ಎಂದರು. ನಂತರ ಗ್ರಾಮೀಣ ಪ್ರದೇಶದಲ್ಲಿ ಇರುವ ನಾಯಿಗಳ ಶಸ್ತ್ರಚಿಕಿತ್ಸೆ ಇದೇ ಸೆಂಟರ್ನಲ್ಲಿ ಮಾಡಲಾಗುವುದು. ನಂತರ ಎಲ್ಲ ನಾಯಿಗಳನ್ನು ಹಳ್ಳಿಗಳಿಗೆ ಬಿಟ್ಟು ಬರುವ ವ್ಯವಸ್ಥೆಯನ್ನ ಮಾಡಲಾಗುವುದು ಎಂದರು. ಪಟ್ಟಣದಲ್ಲಿ ಬೀದಿ ನಾಯಿಗಳನ್ನು ಹಿಡಿಯಲು ಬಂದಾಗ ಸಾರ್ವಜನಿಕರು ಸಹಕರಿಸಬೇಕು. ಯಾರೂ ಜಗಳಕ್ಕಿಳಿಯಬಾರದು. ಯಾವುದೇ ಕಾರಣಕ್ಕೂ ನಾಯಿಗಳಿಗೆ ತೊಂದರೆಯನ್ನ ಕೊಡುವುದಿಲ್ಲ. ಅವುಗಳಿಗೆ ಸಂತಾನಹರಣ ಚಿಕಿತ್ಸೆಯನ್ನ ನೀಡಿ ಪುನಃ ಯಾವ ವಾರ್ಡ್ನಲ್ಲಿ ಬಂಧಿಸುತ್ತಾರೋ ಅದೇ ವಾರ್ಡಿಗೆ ತಂದು ನಾಯಿಗಳನ್ನ ಬಿಡಲಾಗುವುದು ಎಂದು ಹೇಳಿದರು.
ನಾಯಿಗಳು ಸರ್ ಈಗೆಲ್ಲ ಸರ್ವೆ ಮಾಡಿದಾಗ ಕುಕನೂರು ಟೌನಲ್ಲಿ ಎರಡು ನೂರ ಅರವತ್ತೇಳು ಈಗೆಲ್ಲ ನಾಯಿಗಳು ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ ಎರಡು ನೂರ ಎಂಟು ಇವತ್ತಿಗೆ ಆಪರೇಷನ್ ಆಗಿದೆ ಆ, ಮತ್ತು ನಲವತ್ತೆಂಟು ಈಗ ಅಲ್ಲೇ ಇಂಜೆಕ್ಷನ್ ಮಾಡಿದ್ವಿ. ಅದರಲ್ಲಿ ಏನಂದ್ರೆ ಒಂದು ಪ್ರೆಗ್ನೆಂಟ್ ಇರ್ತಕ್ಕಂಥವ್ರಿಗೆ ಮಾಡಲ್ಲ ಮತ್ತು ಸಣ್ಣ ಮೂರು ತಿಂಗಳೊಳಗೆ ಇರ್ತಕ್ಕಂಥ ಇಂಜೆಕ್ಷನ್ ಮಾಡಲ್ಲ. ಉಳಿದುವೆಲ್ಲ ನಾಯಿಗಳು ಮಾಡಿದ್ವಿ. ಅದ್ರ ಜೊತೆಗೆ ಮತ್ತೆ ಈಗ ಎರಡು ನೂರ ಅರವತ್ತೇಳರೊಳಗೆ ಈ ದತ್ತಕ್ಕೆ ತೊಗೊಂಡಿದ್ದಾರೆ ಕೆಲವೊಂದು ನಾಯಿಗಳು ಚೆನ್ನಾಗಿರ್ತಕ್ಕಂಥವು. ಅವ್ರು ಏನು ಅವರೇ ಸಾಕಣೆ ಮಾಡ್ತೀವಿ ಅಂತಂದು ಅವ್ರು ಅಗ್ರಿಮೆಂಟ್ ಮಾಡಿದ್ದಾರೆ, ಸಹಿ ಮಾಡಿ ಕೊಟ್ಟಿದ್ದಾರೆ ಅವ್ರು. ಅವು ಎಷ್ಟು? ಅರವತ್ತೆಂಟು ಅವರು ಅವು ಇವೆ ಇವೆ ಅದಾವೆ. ಹಿಂಗಾಗಿ ನಾಯಿಗಳದ್ದು ಕಂಪ್ಲೀಟ್ ನಮ್ಮ ಮುಕ್ತಾಯ ಹಂತದಲ್ಲಿದೆ. ಅದಾದ ನಂತರ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ನಾಯಿಗಳು ಸಹಿತ ನಾವು ಸಂತಾನ ಚಿಕಿತ್ಸೆನ ಇದೇ ಸೆಂಟರ್ನಲ್ಲಿ ನಾವು ಮಾಡ್ತಾ ಇದ್ದಾರೆ. ಅವ್ರು ಸಂಬಂಧಪಟ್ಟಂಥ ಕ ಯು ಎಸ್ ಅವರು ಅವರು ಅವ್ರ ಟೀಮ್ ಬರ್ತಾ ಇದೆ. ಯಾವ್ದಾದ್ರು ಬಂದ ತಕ್ಷಣ ಇದು ಮಾಡ್ತಾರೆ. ಇವತ್ತು ನಿನಗೊಂದು ಸಲ ನಾವು ಮತ್ತೆ ಒಂದು ಎರಡು ಸಲ ತಿರುಗಾಡ್ತಾ ಇದ್ದೀವಿ. ಆಮೇಲೆ ಎಲ್ಲೆಲ್ಲಿ ಡಿಪಾರ್ಟ್ಮೆಂಟಲ್ಲಿ ಒಂದು ಆರು ನಾಯಿ ಇದ್ವು, ಅವು ನಾಯಿ ತೊಗೊಂಬಂದು ನಾವು ಇಲ್ಲೇ ಇಟ್ಟಿದ್ವಿ. ಅವು ಎಲ್ಲಿ ಆ, ಜವಾಹರ್ಲಾಲ್ ನವೋದಯ ಸ್ಕೂಲಲ್ಲಿ
ನವೋದಯ ಸ್ಕೂಲ್,
ಇನ್ನು ಏನಾದರೂ ಬಿದ್ದರಿಂದ ಜಾಸ್ತಿ ಅಲ್ಲಿ ಇಲ್ಲಿ ಕಂಡು ಬಂದರೆ ನಾವು ಮತ್ತೆ ಪ- ಪದೇ ಪದೇ ಹೋಗಿ ಒಂದೆರಡು ಸಲ ಮತ್ತೊಂದು ಸಲ ಅಲ್ಲ ಇದು ಮಾಡಿಕೊಂಡು ಮತ್ತೆ ಇದು ಮಾಡ್ತೀವಿ. ಇದಕ್ಕೆ ಏನಂದ್ರೆ ಸರ್, ಸಾರ್ವಜನಿಕರು ಏನು ಮಾಡಿದ್ರೆ ಕೆಲವೊಂದು ನಾಯಿ ಹಿಡಿಯೋ ಸಂದರ್ಭದಲ್ಲಿ ಅಡೆತಡೆ ಮಾಡ್ತಿರ್ತಾರೆ. ಅದಕ್ಕೆ ಸಾರ್ವಜನಿಕರು ಏನಂದ್ರೆ ಸಹಕಾರ ಕೊಡಬೇಕು. ಯಾಕಂದ್ರೆ ರ್ಯಾಬಿಸ್ ಬರ್ತಾ ಇರೋದ್ರಿಂದ ಎಲ್ಲಿ ಕಚ್ಚಿ ಕಾಲ ಕಾಯಿಲೆಗಳು ಅಟ್ಯಾಕ್ ಆಗ್ತಾ ಇರೋದ್ರಿಂದ ಸಮಸ್ಯೆ ಆಗ್ತದೆ. ಅದಕ್ಕೆ ಇವತ್ತಿನವರೆಗೆ ನಮ್ಮಲ್ಲಿ ಯಾವುದೇ ಟೌನಲ್ಲಿ ಆಗಿಲ್ಲ. ಆ ರೀತಿ ಆಗ್ಲಾರ್ದಂಗೆ ನಾವು ನೋಡ್ಕೊಳ್ಬೇಕಾದದ್ದು ನಮ್ಮ ಇಲಾಖೆಯ ಜವಾಬ್ದಾರಿ ಇದೆ. ಅದಕ್ಕೆ ನಾವು ಎಷ್ಟು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಷ್ಟು ಮಾಡ್ತೀವಿ. ಸಾರ್ವಜನಿಕರು ಇದಕ್ಕೆ ಸಹಕಾರ ಕೊಡಬೇಕು. ಆಪರೇಷನ್ ಮಾಡಿಸ್ಕೊಳ್ಳೋ ಜೊತೆಗೆ ಇಂಜೆಕ್ಷನ್ ಆದರೂ ನಾವು ಮಾಡಿಸ್ಕೊಳ್ಳೋ ಒಂದು ವ್ಯವಸ್ಥೆ ಮಾಡಬೇಕು. ದತ್ತಕ್ಕೆ ತೆಗೆದುಕೊಳ್ಳೋರು ಇದ್ದರೆ ಇನ್ನು ದತ್ತಕ್ಕೆ ತೊಗೊಂಡು ಅವ್ರವ್ರು ಇರಬೇಕು. ಅವ್ರು ಏನೇ ದತ್ತಕ್ಕೆ ತೆಗೆದುಕೊಂಡವ್ರು ಅವ್ರು ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡುವಂತಿಲ್ಲ ನಾಯಿಗಳನ್ನು. ತಮ್ಮ ಕಂಪೌಂಡ್ ಒಳಗೆ ತಾವು ಮಾಡಬೇಕು, ಇಂಜೆಕ್ಷನ್ ಮಾಡ್ಕೊಳ್ಬೇಕು. ಏನಾದರೂ ಅಪಾಯ ಆದರೆ ಸಂಬಂಧಪಟ್ಟಂಥವ್ರನ್ನೇ ನಾವು ನೇರವಾಗಿ ಹೊಣೆಗಾರನಾಗಿ ನಾವು ಮಾಡಬೇಕಾಗ್ತದೆ ಇಲಾಖೆಯಲ್ಲಿ.
ಈ ದತ್ತಕ್ಕೆ ತೊಗೊಂಡ್ರಲ್ಲ ಸರ್, ಆ ನಾಯಿಗಳಿಗೆ ಇಂಜೆಕ್ಷನ್ ಯೂಸ್ ಮಾಡ್ಯಾರ?
ಇಂಜೆಕ್ಷನ್ ಮಾಡಿದ್ವಿ ನಾವು. ಇಂಜೆಕ್ಷನ್ ಮಾಡಿ ತೊಗೊಂಡಿದ್ದಾರೆ ಅವರು ಅಂತ.
ಮಾಡಿದ್ರಿ? ಹ್ಞೂ.
ಮತ್ತೆ ಅವ್ರೇನು ಬಿಟ್ಟು ನಾಳೆ ನಮಗೆ ಅದಾಯಿತು ಇದಾಯಿತು ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಅವರೇ.
ಈಗ ಪಟ್ಟಣದ್ದು ಅಷ್ಟೇನಾ ಮತ್ತು ಸುತ್ತಮುತ್ತಲು ಹಳ್ಳಿದೆಲ್ಲದು?
ನಾಳೆ ಹೆಚ್ಚಾಗ ಈಗ ಈಗ ನಮ್ಮದು ಟೌನಿಂದು ಇನ್ನೊಂದು ಸಲ ನಾವು ಸರ್ವೆ ಮಾಡಿಸ್ತಾ ಇದೀವಿ ರಿಪೀಟ್ ಮತ್ತೆ.
ಹಾಂ ಸ್ ಹಾಂ.
ಯಾಕಂದ್ರೆ ಅಲ್ಲಿ ಇಲ್ಲಿ ಬಿಟ್ಟು ಹೋದವು ನಾಯಿಗೆ ಏನಂದ್ರೆ ಸಿಗ್ತಾ ಇಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ವು. ನಾವು ಮತ್ತೆ ಇದೊಂದು ಸಲ ನಾವು ಇದನ್ನು ನೆಕ್ಸ್ಟ್ ಮಾಡ್ತಾ ಇದೀವಿ. ಅದಾದ ನಂತರ ಮತ್ತೆ ಗ್ರಾಮೀಣ ಪ್ರದೇಶದಲ್ಲೇ ಇದೇ ಸೆಂಟ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿ ಆದೇಶ ಮಾಡಿದ್ದಾರೆ. ಅವರು ಟೌನ್ನವರು ಬರ್ತಾರೆ, ಅವರು ಬರ್ತಾರೆ. ಈಗ ಗ್ರಾಮೀಣ ತಂದು ನಾವು ಮತ್ತೆ ಇಲ್ಲಿ ಆಪರೇಷನ್ ಮಾಡಿ ಅದೇ ಹಳ್ಳಿ ಒಳಗೆ ಮತ್ತೆ ಆ್ಯಸ್ it ಬಿಟ್ಟು ಬರುವಂಥ ವ್ಯವಸ್ಥೆ.
ಅಂದರೆ ತಾಲೂಕಿನ ಎಲ್ಲ ಹಳ್ಳಿಗಳದ್ದು ಮಾಡಕ್ಕೆ ಇಲ್ಲಿ ಪರ್ಮಿಷನ್ ಮಾ ಹಾಂ ಇದೆ.
ಎಸ್, ಮೊನ್ನೆ ಇದು ಕೊಟ್ಟಿದ್ದಾರೆ.
ಹಾಂ ಸರಿ.
ಹಿಂಗಾಗಿ ಅದು ಇದೊಂದಾಗಿದೆ. ಅದು same as it is Yelburga and Kuknoor.
ಈ ವೇಳೆ ಶ್ವಾನಗಳ ಆರೈಕೆ ಕೇಂದ್ರಕ್ಕೆ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಂತಹ ಪ್ರಶಾಂತ್, ಆರು ಬೆರಳಿನ ಮಂಜುನಾಥ ಯಡಿಯಾಪುರ, ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಕುಮಾರಸ್ವಾಮಿ ಭೇಟಿಯನ್ನ ನೀಡಿದ್ದರು. ವರದಿ ಪಂಚಯ್ಯ ಹಿರೇಮಠ, Rashtra Kranti News, Koppal.